ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಜಯಶ್ರೀ ಮಾಡುವ ನಮಸ್ಕಾರಗಳು. ನಾವು ಈ ಹಿಂದಿನ ಮಾತುಕತೆಯಲ್ಲಿ ನಾನು ಯಾರು ಎಂಬ ಹುಡುಕಾಟದಲ್ಲಿದ್ವಿ. ನಾವು ಯಾರು ಅಂತ ನೋಡೋ ಹೊರಟಾಗ ನಮಗೆ ಅರ್ಥ ಆಗಿದ್ದು ನಾನು ಪರಮಾತ್ಮನ ಅಂಶ ಅಂತ. ನಾನು ಭೂಮಿಗೆ ಬಂದು ನನ್ನ ಎಲ್ಲ ಕರ್ತವ್ಯಗಳನ್ನು ಮಾಡಿ ನನ್ನ ಕರ್ಮಗಳನ್ನು ಅನುಭವಿಸಿ ತಿರ್ಗಾ ನಾನು ಒಂದು ಪರಿಶುದ್ಧ ಆತ್ಮವಾಗಿ ಆ ಪರಮಾತ್ಮನನ್ನು ಸೇರಬೇಕಾಗಿದೆ. ಹಾಗಾದರೆ ಈ ಪರಿಶುದ್ಧ ಆತ್ಮವಾಗಬೇಕಾದ್ರೆ ನಾವು ಮಾಡಬೇಕಾಗಿರೋದು ಏನು? ಅದನ್ನು ಅರಿಬೇಕಾದ್ರೆ ಆಧ್ಯಾತ್ಮಿಕವಾದ ಕೆಲವೊಂದಿಷ್ಟು ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡ್ತಾ ನಾವು ಮುಂದೆ ಸಾಗಬೇಕಾಗತ್ತೆ. ಹಾಗಾದರೆ ಈ ಆಧ್ಯಾತ್ಮಿಕ ಜೀವನದ ಪುಟ್ಟ ಹೆಜ್ಜೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಇದರ ಆರಂಭ ಅಂತ ನೋಡ್ತಾ ಹೋದರೆ, ಇಲ್ಲಿ ಆಧ್ಯಾತ್ಮ ಹೆಜ್ಜೆಗಳನ್ನಿಡೋ ಮೊದಲನೇ ಹೆಜ್ಜೆನೇ ನಮ್ಮದು ನಂಬಿಕೆ. ಆಧ್ಯಾತ್ಮ ಜೀವನದ ಮೊದಲನೇ ಹೆಜ್ಜೆ ಹಾಗೂ ಅಡಿಪಾಯನೇ ನಂಬಿಕೆ ಅಂತ ಕೂಡ ಹೇಳ್ಬೋದು. ಇಲ್ಲಿ ನಮಗೆ ಅರ್ಥ ಆಗಿದೆ, ನಾವು ಪರಮಾತ್ಮನಿಂದ ಬಂದಿದ್ದೀವಿ, ಪರಮಾತ್ಮನ ಒಂದು ಅನುರೂಪವಾದ ಆತ್ಮ ಅಂತ. ಇಲ್ಲಿ ಸಕಲ ಚರಾಚರಗಳ ಸೃಷ್ಟಿಕರ್ತ ಆ ಪರಮಾತ್ಮ. ಪರಮಾತ್ಮ ಇದ್ದಾನೆ ಎಂಬ ಮನವರಿಕೆ ನಮಗಾಗಿದೆ. ಪ್ರತಿಯೊಂದು ಸೃಷ್ಟಿ, ಪಾಲನೆ, ಸಂಹಾರ ಎಲ್ಲನೂ ಮಾಡ್ತಾ ಇರೋದು ಆ ಪರಮಾತ್ಮ. ಇಲ್ಲಿ ನಮ್ಮಲ್ಲಿ ನಾವು ಒಂದು ದೃಢ ನಂಬಿಕೆಯನ್ನು ಮಾಡ್ತಾ ಹೋಗಬೇಕು. ಪರಮಾತ್ಮನಿದ್ದಾನೆ, ಸಕಲ ಚರಾಚರಗಳಲ್ಲೂ ಪರಮಾತ್ಮ ಇದ್ದಾನೆ, ನನ್ನಲ್ಲೂ ಇದ್ದಾನೆ ಪರಮಾತ್ಮ, ಪರಮಾತ್ಮ ನನಗಾಗಿಯೇ ಇದ್ದಾನೆ ಅನ್ನೋ ನಂಬಿಕೆ. ಇಲ್ಲಿ ಪರಮಾತ್ಮನಲ್ಲಿ ನಂಬಿಕೆ ಬಂದಾಗ ಮಾತ್ರ ನಾವು ಆಧ್ಯಾತ್ಮ ದಾರಿಯಲ್ಲಿ ಮುಂದೆ ಸಾಗಲು ಸಾಧ್ಯ. ಹೌದು, ನಾನು ಒಪ್ತೇನೆ, ಪರಮಾತ್ಮನಿದ್ದಾನೆ ಎನ್ನುವುದಾದರೆ ಮುಂದಿನ ಹೆಜ್ಜೆಯನ್ನು ಇಡೋಣ. ಅದೇ ಶರಣಾಗತಿ. ಆಧ್ಯಾತ್ಮದ ಎರಡನೇ ಹೆಜ್ಜೆಯೇ ಶರಣಾಗತಿ. ಯಾರಲ್ಲಿ ಶರಣಾಗತಿ? ಆ ಪರಮಾತ್ಮನಲ್ಲಿ ಶರಣಾಗತಿ.
ಮನವರಿಕೆ ಆಗಿದೆ, ಸೃಷ್ಟಿಕರ್ತ ಅವನೊಬ್ಬನೇ, ಅವನಿಂದ ನಾನು ಬಂದಿದ್ದೀನಿ, ಅವನಿದ್ದಾನೆ ಅನ್ನೋ ನಂಬಿಕೆ ಕೂಡ ಬಂದಿದೆ. ಹಾಗಾದರೆ ನಮಗೆಲ್ಲರಿಗೂ ಒಂದು ಚೈತನ್ಯ ಸ್ವರೂಪವಾಗಿರುವ ಆ ಪರಮಾತ್ಮನಲ್ಲಿ ನಮ್ಮ ಶರಣಾಗತಿ ಹೇಗಿರಬೇಕು? ದೇವ, ಬಂದಿರೋದು ಈ ಜೀವ ನಿನ್ನಿಂದಲೇ, ಸೇರ್ಬೇಕಾಗಿರೋದು ನಿನ್ನನ್ನೇ, ಇದನ್ನ ಹುಟ್ಟಿಸಿರೋದು ನೀನೇ, ಇದನ್ನ ಬದುಕಿಸೋದು ನೀನೇ, ಇದನ್ನ ಸಂಹಾರ ಮಾಡೋದು ನೀನೇ. ಹೀಗಿರುವಾಗ ನನ್ನದೇನಿದೆ ದೇವ, ನಾನು ನೆಪಕ್ಕೆ ಮಾತ್ರ ಈ ಶರೀರವನ್ನ ಹೊತ್ತು ತಂದಿದ್ದೀನಿ, ನಿನ್ನ ಸೇರೋಕೆ ಒಂದು ಸಾಧನವಾಗಿ ಈ ಶರೀರನ ಬಳಸ್ತಾ ಇದ್ದೀನಿ, ಇಲ್ಲಿ ನಂದೇನೂ ಇಲ್ಲ. ನೀನು ಕೊಟ್ಟ ತಂದೆ ತಾಯಿ, ನೀನು ಕೊಟ್ಟ ಬಂಧು ಬಳಗ, ನೀನು ಕೊಟ್ಟ ಸಂಪತ್ತು, ನೀನು ಕೊಟ್ಟ ಐಶ್ವರ್ಯ, ನೀನು ಕೊಟ್ಟ ಗುಣಗಳು, ನೀನು ಕೊಟ್ಟ ಸಂಸ್ಕಾರ ಎಲ್ಲದೂ ನಿಂದೆ, ನನ್ನದು ಅಂತೂ ಏನೂ ಇಲ್ಲ ಅನ್ನೋ ಒಂದು ಶರಣಾಗತಿ. ಹಾಗಾಗಿ ಇದನ್ನ ಪಾಲಿಸ್ಬೇಕಾದವನು ನೀನೇ, ಈ ಜೀವನ ನಡೆಸ್ಬೇಕಾದವನು ನೀನೇ. ತಿರ್ಗಾ ನಿನ್ನಲ್ಲಿ ಕರ್ಕೋಬೇಕಂದ್ರೆ ನನ್ನನ್ನು ಎಷ್ಟು ಪರಿಶುದ್ಧ ಮಾಡಬೇಕು ಅನ್ನೋದು ನಿನಗೆ ಬಿಟ್ಟಿದ್ದು. ಹಾಗಾಗಿ ನೀನು ಏನು ಬೇಕೋ ಮಾಡು, ಇದು ಜೀವ ನಿಂದು, ನಿನ್ನ ಕೈಗೊಂಬೆ, ನೀನು ಹೇಗೆ ಬೇಕಾದರೂ ಆಟ ಆಡಿಸು ಅನ್ನೋ ಒಂದು ಶರಣಾಗತಿ. ಮೊದಲೇ ಹೆಜ್ಜೆ ಇಟ್ವಿ, ದೇವರ ಮೇಲೆ ನಂಬಿಕೆ ಬಂತು. ಎರಡನೇ ಹೆಜ್ಜೆ ದೇವರನ್ನ ನಂಬಿ ಶರಣಾದ್ವಿ. ಮೂರನೇದಾಗಿ ನಾವಿಡಬೇಕಾಗಿರೋ ಮೂರನೇ ಹೆಜ್ಜೆನೇ ಯಾಚನೆ. ಹಾಗಾದರೆ ಏನು ಯಾಚನೆ ಅನ್ನೋದ್ರ ಬಗ್ಗೆ ಮುಂದಿನ ಮಾತುಕತೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.